ಈ ಸಿನಿಮಾಗೆ ರಾಮನು ಅವರೇ, ರಾವಣನವರೇ, ಕೃಷ್ಣನವನೇ, ಕಂಸನವನೇ. ಒಂದು ಒಳ್ಳೆ ಕೊಟ್ಟಿದ್ದಾರೆ ಸಿನಿಮಾ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ನಿರ್ದೇಶಕರು. Darshan is very good performance. ಲಾಸ್ಟಲ್ಲಿ ಹೇಳ್ಬಿಟ್ಟು ಕನ್ಫ್ಯೂಸ್ ಕೊಟ್ಟಾರೆ, ನೀನು ದೇವಿಲ್ಲ ದೇವ್ರ. ಮನುಷ್ಯ ಒಬ್ಬ ಮನುಷ್ಯನಲ್ಲಿ ಯಾವಾಗಲೂ ಎರಡು ಇರ್ತದೆ, ಒಳ್ಳೆನೂ ಇರ್ತದೆ, ಕೆಟ್ಟವನು ಇರ್ತದೆ. ಅದು ಕಾಲ ಬಂದಾಗ ಯಾವ ರೀತಿ ಆಗುತ್ತೆ. It's very good movie. ತುಂಬ ಎಂಜಾಯ್ ಮಾಡೋ ಮೂವಿ. ಪ್ರತಿಯೊಬ್ಬರು ನೋಡಿ ಎಂಜಾಯ್ ಮಾಡಿ. ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾ ಇದೆ, ಚೆನ್ನಾಗಿದೆ. Darshan movie don't miss Devil.
Sir, ಅವರ ಅನುಪಸ್ಥಿತಿ ಸಿನಿಮಾ ನೋಡುವಂತ
ಇವತ್ತು ದರ್ಶನ್ ಇಲ್ಲ ಅಂತ ಒಂದೇ ಒಂದು ನೋವು ಬಿಟ್ರೆ ಪಿಕ್ಚರ್ ಅಭಿಮಾನಿಗಳು, Fans ಎಂಟೇ ಚೆನ್ನಾಗಿದೆ. ಹೇಳಿದ್ನಲ್ಲ, ಸಿನಿಮಾ ನೋಡ್ಬೋದು. ನಾಟ್ ಯಾರ ಹೇಳ್ದಂಗಲ್ಲ, ತುಂಬ ಚೆನ್ನಾಗಿದೆ ಸಿನಿಮಾ, ಇಷ್ಟ ಆಗುತ್ತೆ.
ಸರ್, ಜನರ ರಿಯಾಕ್ಷನ್, ಅಭಿಮಾನಿಗಳ ಜೊತೆ ಕೂತ್ ನೋಡಿದ ಸಿನಿಮಾ.
ನಾನೊಬ್ಬ ಸಿನಿಮಾ ಪ್ರೇಕ್ಷಕ. ನಾನು ಎಲ್ಲ ಭಾಷೆ ಎಲ್ಲ ಸಿನಿಮಾಗಳು ನೋಡ್ತೀನಿ, ಎಲ್ಲ ಸಿನಿಮಾ ಪ್ರೀತಿಸ್ತೀನಿ. ನಾವೇನು ಮಾಡಬೇಕು, ನಾವು ಯಾವ ರೀತಿ ಸಿನಿಮಾಗಳು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಸಿನಿಮಾ ನೋಡಿದಾಗ ಇದು ಪೈಸಾ ವಸೂಲಿ ಸಿನಿಮಾ ಅಂತ ಹೇಳಕ್ಕೆ ಸರ್.
ಸರ್, ನಿರ್ಮಾಪಕರಾಗಿ ಆ ಡೆವಿಲ್ ಈ ಒಂದು ಸಂಭ್ರಮ ಮುಂದೆ ಎಷ್ಟು ದಿನ ತಗೊಂಡೋಗ್ಬೋದು ಅನ್ಸುತ್ತೆ? ಗೆಲುವಿನ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಸರ್, ಈ ಸಿನಿಮಾ ಏನು ನಮ್ಮ ನಿರ್ದೇಶಕರು ಮಾಡಿದ ಪ್ರಕಾಶ್ ಅವರು, ಅವ್ರ ಕಾಸು ವಸೂಲಿ ಆಗುತ್ತೆ, ಅಭಿಮಾನಿ ಖುಷಿ ಆಗುತ್ತೆ, ಸಿನಿಮಾ ಚೆನ್ನಾಗಿದೆ. ಆಮೇಲೆ ಇವೆಲ್ಲ ಚಿತ್ರಮಂದಿರಗಳು ತುಂಬ ದಿನಗಳ ನಂತರ ಓಪನ್ ಆಗಿದೆ. ತುಂಬ ಚಿತ್ರಗಳು ಕ್ಲೋಸ್ ಆಗ್ಬಿಟ್ಟಿದೆ. ಈ ಥರ ಸಿನಿಮಾಗಳು ಬರ್ತಾ ಇರಬೇಕು. ದರ್ಶನ್ ಅವ್ರು ದಯವಿಟ್ಟು ಬೇಗ ಆ ಭಗವಂತ ನ್ಯಾಯಾಲಯನ ತೀರ್ಮಾನ ಕೊಟ್ಟರೆ ಬೇಗ ಬೇಗ ಬಂದು ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ. ಇನ್ನೂ ಹೆಚ್ಚು ಸಿನಿಮಾಗಳು ಕನ್ನಡದಲ್ಲಿ ಬರಲಿ. ದರ್ಶನ್ ಅವ್ರು ವರ್ಷಕ್ಕೆ ಎರಡೆರಡು ಮೂರು ಮಾಡಲಿ, ಎಲ್ಲ ಹೀರೋಗಳು ಎರಡೆರಡು ಮೂರು ಮಾಡಲಿ, ಒಳ್ಳೊಳ್ಳೆ ಸಿನಿಮಾ ಕೊಡಲಿ. ಎಲ್ಲ ಪ್ರತಿಯೊಬ್ಬರಿಗೂ ಫ್ಯಾನ್ಸ್ಗೂ ಇದೇ ರೀತಿ ಎಲ್ಲ ಹೀರೋಗಳು ಒಳ್ಳೇದಾಗಲಿ.